ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಇವತ್ತು ನಾವು ಯಾವುದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂದರೆ, ಈ ಇಂದ್ರಜಾಲ ಅಥವಾ ಮಹೇಂದ್ರಜಾಲ, ಕಣ್ಕಟ್ಟು ಇದೆಲ್ಲ ಹೇಳ್ತಾರೆ. ಇದು ಒಂದು ಮನೋರಂಜನೆಗೆ ಅಥವಾ ಇನ್ನೂ ಕೆಲವರು ಇದರಿಂದ ಬೇರೆ ರೀತಿ ಪ್ರಯೋಜನ ಕೂಡ ಪಡ್ಕೋಬೋದು. ಅಂದರೆ ಇವತ್ತು ನಾವು ಕೆಲವೊಂದು ಹೇಗಪ್ಪ ಅಂತಂದರೆ, ಈ ದೀಪಗಳು, ದೇವರ ದೀಪಗಳು ಅಂತ ಹೇಳ್ತೀವಿ ಅಥವಾ ಅಂಥ ದೀಪಗಳು ಒಂದಕ್ಕೊಂದು ಹೊಡೆದಾಡ್ಕೊಳ್ಳೋದು ಹೇಗೆ, ಅದು ಯಾವ ರೀತಿ ಹೊಡೆದ, ಏನಕ್ಕಾಗಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾನು ಮೊದಲು ನಿಮಗಿಲ್ಲೊಂದು ಕೈಯಲ್ಲಿ ಬೆಂಕಿ ಹಿಡ್ಕೊಂಡ್ರು ಸುಡೋದಿಲ್ಲ, ಸುಡ್ದ ಇರೋವಂಥದ್ದು. ಅಂದರೆ ಇದನ್ನು ನೀವು ಮೊದಲು ಒಂದು ಪ್ರಯೋಗ ಮಾಡಿ ನೋಡಬೇಕು. ಇದಕ್ಕೆ ಯಾವ ರೀತಿ ಯಾವುದು ಈ ಕೈಯಲ್ಲಿ ಬೆಂಕಿ ಹಿಡ್ಕೊಂಡ್ರು ಸುಡ್ತಾ ಇರೋವಂಥದ್ದು, ಅದಕ್ಕೆ ಬೇಕಾಗಿರೋವಂಥದ್ದು ಏನು, ಯಾವ ರೀತಿ. ಇದು ಇನ್ನೂ ಸಾಕಷ್ಟು ನನ್ನ ಹತ್ರ ಇದೆ. ಇದು ಒಂದು ಈ ಇಂದ್ರಜಾಲ, ಮಹೇಂದ್ರಜಾಲ, ನಾನು ಜಾಸ್ತಿ ಇದ್ರ ಬಗ್ಗೆ ನಾನು ಜಾಸ್ತಿ ಯಾವತ್ತೂ ಒಂದು ಯಾವುದೇ ರೀತಿ ನಾನು ಅದನ್ನು ಪರೀಕ್ಷೆ ಮಾಡಿ ಯಾವುದೇ ಮಾಡಿಲ್ಲ ನಾನು. ಇದು ಮಾಡಬೇಕಾ ಬೇಡವಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಇದಕ್ಕೆ ಯಾರಿಗೆ ಇದರಲ್ಲಿ ಒಂದು ಕಲಿಯೋ ಅಂಥ ಒಂದು ಇದಿದೆಯೋ ಅವ್ರಿಗೆ ಮಾತ್ರ ಇದನ್ನು ಇಷ್ಟಪಟ್ಟು ಇದನ್ನು ನೋಡ್ಬೋದು. ಎಲ್ಲರಿಗೂ ಇರೋದಿಲ್ಲ. ಕೆಲವ್ರಿಗೆ ಇದ್ರ ಬಗ್ಗೆ, ಇಂದ್ರಜಾಲದ ಬಗ್ಗೆ ಸಾಕಷ್ಟು ಜನ ನಂಗೆ ಕೇಳ್ತಾನೆ ಇರ್ತಾರೆ. ಅಂಥವ್ರಿಗಾಗಿ ನಾನು ಇಲ್ಲೊಂದು ಕೊಡ್ತೀನಿ. ಇದಕ್ಕೆ ಬೇಕಾಗುವಂಥದ್ದು ವೀಕ್ಷಕರೇ, ನವಸಾಗರ. ನವಸಾಗರ ಕೇಳಿರ್ತೀರ ಸಾಮಾನ್ಯಗೆ, ನಿಮಗೆ ಅದು ಆ ಗ್ರಂಥಿಗೆ ಅಂಗಡಿ ಸಿಗುತ್ತೆ ನವಸಾಗರ. ಮತ್ತು ಕರ್ಪೂರ, ಈ ಕರ್ಪೂರ ಇವನ್ನ ತಗೋಬೇಕು. ಇದನ್ನು ಒಳ್ಳೆ ನೀರಲ್ಲಿ, ಶುದ್ಧವಾದ ನೀರಿನಲ್ಲಿ ಎರಡನ್ನು ಅರಿಬೇಕು. ಎರಡನ್ನು ಹರಿದ್ಬಿಟ್ಟು ಅಂಗೈಗಳಿಗೆ ಚೆನ್ನಾಗಿ ಲೇಪನ ಮಾಡಿಸ್ಕೋಬೇಕು. ಅಂಗೈಗೆ ಚೆನ್ನಾಗಿ ಅದನ್ನು ಹಚ್ಬಿಟ್ಟು, ಹಚ್ಕೊಂಡಂದರೆ ಲೇಪನ ಮಾಡಿಕೊಂಡು ಒಣಗಿಸ್ಕೋಬೇಕು. ಆವಾಗ ಈ ಕೈಗಳಿಂದ ಉರಿಯೋ ಅಂಥ ಬೆಂಕಿಯನ್ನು ಹಿಡಿದುಕೊಂಡ್ರು ಕೈಗಳು ಸುಡಲ್ಲ ಅಂತೇಳಿರ್ತಾರೆ. ಇದು ನನ್ನ ಬ ಅನುಭವ ಅಲ್ಲ, ನಾವು ಇದನ್ನು ಯಾವುದೇ ಮಾಡಿಲ್ಲ. ದಯವಿಟ್ಟು ಇದು ಮೊದಲು ನೀವು ಪ್ರಯೋಗ ಯಂತ್ರ ಮೇಲಾದರೂ ಮಾಡಿ, ಆಮೇಲೆ ತದನಂತರ ಮಾಡಿ. ಮತ್ತು ಇದೇ ರೀತಿ ಇನ್ನೊಂದು ಏನು ಪ್ರಕಾರ ಅಂತಂದರೆ, ಅಪ್ಪು ಅಂತ ಬರುತ್ತೆ. ಅಪ್ಪು, ಪಟಕ, ಉಪ್ಪು, ಈ ಮತ್ತಿನ್ನೊಂದು ಕತ್ತೆ ಕಿರುಬನ. ನಾನು ಕೆಲವೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ ಕತ್ತೆ ಕಿರುಬನ ಒಂದು ಗಿಡ ಮೂಲಿಕೆ ಅಂತ ಅಂದ್ಬಿಟ್ಟು. ಮತ್ತು ಈ ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆ ಇರುತ್ತೆ ನೋಡಿ, ಆ ಆ ಬಿಳಿದು ಒಳಗಡೆ ಇರುತ್ತಲ್ಲ, ಅದನ್ನು ತೆಗೆದುಬಿಡಬೇಕು. ಬಿಳಿ ದ್ರವದ ಒಳಗಡೆ ಎಲ್ಲ ತೆಗೆದುಬಿಟ್ಟು ಅದನ್ನು ಈ ಏನು ತೊಗೊಂಡಿದ್ದೀರಲ್ವ, ಇದು ಅಪ್ಪು ಪಟಕ, ಉಪ್ಪು, ಕತ್ತೆ ಕಿರುಬನ್ನ ಒಂದು ಮೂಲಿಕೆ ಅದೆಲ್ಲ ಅದನ್ನೆಲ್ಲ ತೊಗೊಂಡು ಅದರೊಳಗಡೆ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಆ ಒಳಗಡೆ ಏನಿರುತ್ತೆ ನೋಡಿ, ಆ ಮೊಟ್ಟೆ ಒಳಗಡೆ ಆ ಬಿಳಿ ದ್ರವ ಅಂತ ಏನಿರುತ್ತಲ್ಲ, ಒಂಥರ ಜೂಲ್ ಜೂಲಾಗಿರುತ್ತೆ ಅಲ್ಲ ಒಂಥರ ಅದು, ಅದನ್ನು ತೊಗೊಂಡು ಅದರೊಳಗಡೆ ಎಲ್ಲ ಇವನ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಡ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಅದಕ್ಕೇನು ಮಾಡಬೇಕು, ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಸಮಪಾಣಲ್ತು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ನೀವು ಮೇಣ ಅಥವಾ ಏನಾದರೂ ತಿರ್ಗಾ ಅದನ್ನು ಬಾಯಿನ ಮುಚ್ಚಬೇಕು. ಅದ್ರ ಯಾಕೆಂದರೆ ಸ್ವಲ್ಪ ಒಂದು ಸ್ವಲ್ಪನೇ ಓಪನ್ ಮಾಡ್ಕೋಬೇಕು ನೀವು, ಅದನ್ನು ಪೂರ್ತಿ ಎಲ್ಲ ಓಪನ್ ಮಾಡಿದ್ರೆ ಇದಾಗೋದಿಲ್ಲ. ಅದನ್ನೆಲ್ಲ ವೀಕ್ಷಕರೇ ಸ್ವಲ್ಪ ಇಲ್ಲೇನೋ ಡಿಸ್ಟರ್ಬ್ ಆಯಿತು. ಅದನ್ನೆಲ್ಲ ತೊಗೊಂಡು ನೀವು ಈ ಎಲ್ಲ ಐಟಮ್ಗಳೆಲ್ಲ ಹೇಳಿದ್ನಲ್ಲ, ಆ ಮೊಟ್ಟೆ ಒಂದು ದ್ರವ ಎಲ್ಲ ತೊಗೊಂಡು ಎಲ್ಲ ಸಮ ಪ್ರಮಾಣ ತೊಗೊಂಡು ಎಲ್ಲ ಕಲಸಿ ಒಂದು ಮಿಶ್ರಣ ರೀತಿ ಅದನ್ನು ತಯಾರು ಮಾಡ್ಕೋಬೇಕು. ತಯಾರು ಮಾಡಿಕೊಂಡು ಅದನ್ನು ನಿಮ್ಮ ಕೈಗಳಿಗೆ, ಅಂಗೈಗಳಿಗೆ ಹಚ್ಕೋಬೇಕು. ಹಚ್ಕೊಂಡು ಅದು ಚೆನ್ನಾಗಿ ಡ್ರೈ ಮಾಡಬೇಕಂದ್ರೆ ಒಣಗಿಸ್ಕೋಬೇಕು. ಕೈಯೆಲ್ಲ ಚೆನ್ನಾಗಿ ಒಣಗಿದ ನಂತರ ಅದೇ ಅದೇ ರೀತಿ ಇದು ಕೂಡ ಆ ಕೈಗಳಿಂದ ಬೆಂಕಿ ಹಿಡಿದ್ರೆ ಯಾವ ರೀತಿಲಿ ಕೂಡ ಕೈ ಸುಡಲ್ಲ ಅಂತ ನನಗೀಗ ಒಂದು ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ಇದು ಯಾವುದೇ ರೀತಿ ನಾನು ಯಾವುದೇ ಪ್ರಯೋಗ ಆಗಲಿ ಇನ್ನೊಂದು ಇನ್ನೊಂದಾಗಲಿ ಏನೂ ಮಾಡಿಲ್ಲ. ನಿಮಗೆ ಆ ಧೈರ್ಯ ಇದ್ದರೆ, ಆ ರೀತಿ ಏನಾದರೂ ಗೊತ್ತಿದ್ದರೆ ನೀವು ನಿಮಗೆ ನೀವು ಮೊದಲು ಬೇರೆ ಯಾವುದೋ ಒಂದು ರೀತಿಲಿ ಪ್ರಯೋಗ ಮಾಡಿ ಚಿಕ್ಕದಾಗೆ, ತದನಂತರ ನೀವು ಇದನ್ನು ಪ್ರಯೋಗ ಮಾಡ್ಕೋಬೇಕು. ಏನೋ ಮಾಡಲಿಕ್ಕೆ ಹೋಗಿ ಕೈಯೋ ಕಾಲು ಸುಟ್ಕೊಂಡ್ರೆ ಇದಕ್ಕೆ ಯಾವುದೇ ರೀತಿ ನಮ್ಮ ಒಂದು ಚಾನಲ್ ನಿಮಗೆ ಜವಾಬ್ದಾರ ಆಗಿರೋದಿಲ್ಲ. ಇನ್ನೂ ಸಾಕಷ್ಟಿದ್ದಾವೆ ದೀಪಗಳು ಬಡಿದಾಡೋ ಅಂಥದ್ದಾಗಲಿ, ಬೇರೆ ಒಂದು ನೀರಿನಲ್ಲಿ ಕಲ್ಲು ತೇಲುವಂಥದ್ದಾಗಲಿ, ನಿಂಬೆಹಣ್ಣುಗಳ್ದಾಗಲಿ ಬೇಕಾದಷ್ಟಿದೆ. ಯಾಕೆಂದರೆ ನನಗೆ ಈ ಅಂತ ಇದ್ರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ ಅಷ್ಟು. ಯಾಕೆಂದರೆ ಇದು ಒಂದು ಮನೋರಂಜನೆ ಒಂದು ಇದು ಅಷ್ಟೇ, ಇದು ಅಷ್ಟು ಬಿಟ್ಟರೆ ಒಂದು ಜೀವನದ್ದಲ್ಲ. ಹಾಗಾಗಿ ಇದು ಕೆಲ್ ಅಂತ ಇದರಲ್ಲಿ ಕೆಲವರು ಜನ ಭಾಳನೇ ಇದನ್ನು ಇಷ್ಟಪಡ್ತಾರೆ, ಭಾಳ ಜನ ಇದನ್ನು ಕೇಳೋರಿದ್ದಾರೆ, ಮತ್ತು ಭಾಳ ಜನ ಇದನ್ನು ಇಷ್ಟ ಕೂಡ ಪಡ್ತಾರೆ. ಅವರವರ ಒಂದು ವಿದ್ಯೆ ಮತ್ತು ಅವ್ರಿಗೆ ಇಷ್ಟಪಟ್ಟಿದ್ದು. ಮತ್ತು ನಾನು ಹೇಳಿದ್ದೆ, ಇದನ್ನೆಲ್ಲ ಮಾಡ್ಕೋಬೇಕು ಅಂದರೆ ಮೊದಲು ಒಂದು ನಾನು ಕೆಲವು ದಿನಗಳ ಹಿಂದೆ ನಿಮಗೆ ಒಂದು ಇಂದ್ರಜಾಲ ಮಹೇಂದ್ರ ಒಂದ್ರದ್ದು ಮಂತ್ರ ಕೊಟ್ಟಿದ್ದೆ. ಆ ಮಂತ್ರನ ನೀವು ಹೇಳ್ಕೊಂಡು ಸಿದ್ಧಿ ಮಾಡೋದಕ್ಕೆ ಇನ್ನೂ ಒಂದು ಮಂತ್ರ ಇದೆ. ಆ ಸಿದ್ಧಿ ಮಾಡಿಕೊಂಡಾಗ ನಿಮಗೆ ಇದು ಕೂಡ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಯಾಕೆ ಅಂದರೆ ಸುಮ್ಮನೆ ಮಾಡಲಿಕ್ಕಾಗಲ್ಲ, ಎಲ್ಲನೂ ಮಂತ್ರ ಮಾಡಿ ಆ ಒಂದು ಶಕ್ತಿನ ನೀವು ಪಡ್ಕೋಬೇಕು. ಆ ಮಾಡ್ಕೊಂಡು ಆ ಒಂದು ಶಕ್ತಿನ ನೀವು ಸಿದ್ಧಿ ಮಾಡಿಕೊಂಡಾಗಲೇ ಈ ನೀವೇನೇ ಕೆಲಸ ಮಾಡಿದರೂ ಸಿದ್ಧಿ ಆಗುತ್ತೆ. ಇದು ಮತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏಕೆ ಅಂದರೆ ಬೆಂಕಿ ಜೊತೆ ತಮಾಷೆ ಅಲ್ಲ. ಇದನ್ನು ಬೇರೆ ಯಾವುದ್ರ ಮೇಲಾದರೂ ಪ್ರಯೋಗ ಮಾಡಿ ತದನಂತರ ನೀವು ಇದನ್ನು ಪ್ರಯೋಗ ಮಾಡಿ ನೋಡಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಇದು ನೀವು ಬೇರೆ ಏನೋ ಮಾಡ್ಕೊಳ್ಳೋಕ್ಕೋಗಿ ಏನೋ ಮಾಡ್ಕೊ ಯಾವುದೇ ರೀತಿ ಈ ನಮ್ಮ ಚಾನಲ್ ನಿಮಗೆ ಜವಾಬ್ದಾರರಾಗಿರಲ್ಲ ಅಂತ ಹೇಳಿ, ಅದಕ್ಕಾಗಿ ನಾನು ಸಾಕಷ್ಟು ಇಂಥವನ್ನ ನಾನು ಕೊಡಲ್ಲ, ಏನಾದರೂ ತೊಂದರೆಗಳು ಆಗ್ತವೆ ಅಂತ. ಈಗ ನಾನು ಇದ್ರ ಬಗ್ಗೆ ಯಾವುದೇ ರೀತಿ ಏನು ಪ್ರಯೋಗ ಆಗಲಿ ಇನ್ನೊಂದು ಇನ್ನೊಂದಾಗಲಿ ಏನೂ ಮಾಡಿಲ್ಲ. ಭಾಳ ಜನ ಕೇಳ್ತಿರೋದ್ರಿಂದ ನಾನು ಈ ಥರದ್ದು ಕೊಡಿ, ನಿಂಬೆಹಣ್ಣದು ಕೊಡಿ, ಅದು ಕೊಡಿ, ಇದಕ್ಕೆ ತೆಂಗಿನಕಾಯಿ ಕೊಡಿ, ಏನೇನೋ ಕೇಳ್ತಿರ್ತಾರೆ. ಹಾಗಾಗಿ ಮಧ್ಯದಲ್ಲಿ ಮಧ್ಯದಲ್ಲಿ ಒಂದು ಕೊಡೋಣ ಅನ್ನೋ ಉದ್ದೇಶಕ್ಕೆ ಕೇಳಿದೆ. ಮತ್ತು ಇನ್ನೊಬ್ಬರು ಪ್ರಾಣಿಗಳ ಉಚ್ಚಾಟನೆ ಕೇಳಿದರೆ ಖಂಡಿತ ಅದ್ರ ಕೊಡೋಣ. ಅದು ಯಾತಕ್ಕಾಗಿ ನೀವು ಉಚ್ಚಾಟನೆ ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ ನನಗೆ, ಹಾಗಾಗಿ ಕೊಡಲೆ. ಮತ್ತು ನೀವು ಸ್ತಂಭನೆ ಕೇಳಿದ್ದೀರಾ ಅಂದ್ಕೊಂಡೆ. ನಾನು ಮೊನ್ನೆ ಕೋ ಕಳೆದ ವೀಡಿಯೋದಲ್ಲಿ ನಾನು ಕೊಟ್ಟಿದ್ದು ಮನುಷ್ಯರಿಗೂ ಆಗುತ್ತೆ ಅದು, ಮತ್ತು ಪ್ರಾಣಿಗಳಿಗೂ ಕೂಡ ಸ್ತಂಭನೆ ಮಾಡೋ ಅಂಥದ್ದೇ ಮಂತ್ರ ಕೊಟ್ಟಿರೋದು. ನೀವು ಅದು ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅನಿಸುತ್ತೆ. ನೀವು ವೀಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನೀವು ಅರ್ಧ ಬರ್ಧ ನೋಡಿಬಿಟ್ಟು ಮುಂದಿನ ಇನ್ನು ವೀಡಿಯೋಗೆ ಹೋದರೆ ಇದೇ ರೀತಿ ಆಗೋದು. ಅದು ಸ್ತಂಭನೆ ಮನುಷ್ಯರಿಗೂ ಕೂಡ ಮಾಡ್ಬೋದು, ಪ್ರಾಣಿಗಳು ಕೂಡ ಸ್ತಂಭನೆ ಮಾಡ್ಬೋದು. ಹಾಗಾಗಿ ವೀಕ್ಷಕರೇ, ಅದು ಉಚ್ಚಾಟನೆ ಅಂತ ಹೇಳಿದ್ದೀರಾ, ಅದು ನೋಡೋಣ ಮುಂದಕ್ಕೆ. ಈಗ ಸದ್ಯಕ್ಕೆ ನಾನು ಈ ಒಂದು ಇಂದ್ರಜಾಲ ಒಂದು ಇದ್ರದ್ದು ನಾನು ಕೊಡ್ತಾಯಿದ್ದೀನಿ. ಇದು ನಿಮ್ಗೆ ಯಾರಿಗಾದ್ರು ಉಪಯೋಗ ಆಗಿದ್ದರೆ ಖಂಡಿತ ನೋಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.